ಯಾರು ಭೂಮಿಗೆ ಮೊದಲ ಬಾರಿಗೆ ಪ್ರೀತಿಯ ಎಳೆ ತಂದರು ಅಂಥೇಳಿ ರಮೇಶ್ ಅರವಿಂದ್ ಅವರು ಹೀರೋ, ಒಂದು ಹೊಸ ಹುಡುಗಿ ಹೀರೋಯಿನ್ ಮಾಡಿತ್ತು ಅದರಲ್ಲಿ, ಆ ಪಿಕ್ಚರ್ಲಿ.
ಹಾಂ.
ಆ ಹಾಡಿಗೆ ಬರೀ ಟ್ಯೂನ್ ಮಾತ್ರ ಇತ್ತು ನಾವು ನುಡಿಸಾಗ. ತರರರಿ ತರರಿರಿ ತಾರಿರಿ ತರರೀರಿ ಅಂತಿತ್ತು. ಬಾಲು ಸರ್ ಬಂದಿದ್ದರು ಹಾಡೋದಕ್ಕೆ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು. ಟ್ಯೂನ್ ಕೊಟ್ಟರು ಅವ್ರಿಗೆ, ಅದರಲ್ಲಿ ಏನು ಸಾಹಿತ್ಯ ಇರಲಿಲ್ಲ.
ಹ್ಮ್.
ಅಲ್ಲಿ ಅವರ ಅಸಿಸ್ಟೆಂಟ್ ಗೋಪಿ ಅಂತಿದ್ದಾರೆ, ಬೇಸ್ ಗಿಟಾರ್ ನುಡಿಸ್ತಾರೆ ಗೋಪಿ ಸರ್ ಅಂತ. ಅವರು ಕೇಳಿದ್ರು, ಎಲ್ಲಿ ಗೋಪಿ, ಏನು ಲಿರಿಕ್ ಬಂದಿಲ್ವಾ? ಸರ್ ಬರ್ತಾಯಿದೆ ಸರ್.
ಹ್ಮ್.
ಓ, ಹಾಟ್ ಕೇಕ್ಸಾ? ಹಾಟ್ ಕೇಕ್ ಥರ ಬರ್ತಾಯಿದೆಯಾ?
<laughs>
ಕರ್ನಾಟಕದಲ್ಲಿ ಆವಾಗ ಒಂದು ಒಂದು ವರ್ಷಕ್ಕೆ ಅರವತ್ತೈದರಿಂದ ಅರವತ್ತೆಂಟು ಪಿಕ್ಚರ್ ಆಗ್ತಿತ್ತು ಒಂದು ವರ್ಷಕ್ಕೆ. ಅದರಲ್ಲಿ ಐವತ್ತೆಂಟರಿಂದ ಅರವತ್ತು ಪಿಕ್ಚರ್ Hamsalekha ಸರ್ ಮ್ಯೂಸಿಕ್. ಜನನ ಮರಣಗಳೆರಡೂ ಕುರುಡು, ಹಿಂದೆ ಹೋಗದು ಮುಂದೆ ಬಾರದು ನಿಂತಲ್ಲಿ ನಿಲ್ಲದು, ಪ್ರೀತಿ ಸ್ನೇಹಗಳೆರಡೂ ಕುರುಡು, ಮುಂದೆ ಬಾರದು ಕಣ್ಣಿಗೆ ಕಾಣದು. ಕ್ಲಾಸಿಕಲ್ ಕೂಡ ಮಾಡಿದ್ದಾರೆ.
ಹ್ಮ್.
ಗಾನಯೋಗಿ ಪಂಚಾಕ್ಷರಿ ಅವರಿಗೆ ಮೊದಲನೇ ನ್ಯಾಷನಲ್ ಅವಾರ್ಡು ಬಂದಿದ್ದಂಥ ಪಿಕ್ಚರು.
ಹ್ಮ್. ಹೌದು. ಹ್ಮ್.
ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರಿಗೆ ಕನ್ನಡದಲ್ಲಿ ಆ ಹಾಡಿಗೆ ನ್ಯಾಷನಲ್ ಅವಾರ್ಡು, Hamsalekha ಸರ್ಗೆ ಆ ಹಾಡಿಗೆ ನ್ಯಾಷನಲ್ ಅವಾರ್ಡು.
ಹ್ಮ್. ಹ್ಮ್.
ಏನು ಅಂಥ ಅಂಥ ದೊಡ್ಡ ಎಕ್ಸ್ಪೆರಿಮೆಂಟಿಗೆ ಕೈ ಹಾಕ್ಬಿಟ್ರು. ಮುತ್ತಿನಹಾರ ನೋಡಿ, ಕನ್ನಡದ ಮೊದಲನೆಯ ಸಿಕ್ಸ್ ಟ್ರ್ಯಾಕ್ಸ್ ಸ್ಟೀರಿಯೋಫೋನಿಕ್ ರೆಕಾರ್ಡಿಂಗ್, ಮೊದಲನೆಯ D T S
A K forty seven.
E K forty seven.
Sir, ಅವರು ಇಷ್ಟೊಂದು ಕ್ರಿಯೇಟಿವಿಟಿ, ಅವರಲ್ಲಿ ಇಷ್ಟೊಂದು ಕ್ರಿಯೇಟಿವಿಟಿ ಇರೋದಕ್ಕೆ ಕಾರಣ ಯಾ ಅವರು ಅವರು ಒಂದು ಇಂಟರ್ವ್ಯೂವಲ್ಲಿ ಹೇಳ್ತಾರೆ ಸರ್, ಅವರು ತಂದೆ ಮತ್ತು ಇನ್ನೊಬ್ಬರು ಹೇಳಿದ್ರಂತೆ, ಇಷ್ಟು ಕೆಲಸ ಆದಮೇಲೆ what next ಅನ್ಬೇಕಂತೆ, ಮುಂದೇನು ಅನ್ಬೇಕಂತೆ.
Correct,
ಓ ನಾನು ಇಷ್ಟು ಮಾಡಿದೆ ಅಂಥೇಳಿ ಖುಷಿ ಪಡೋದಲ್ಲ, ನೆಕ್ಸ್ಟ್ ನಾನು ಏನು ಮಾಡಬೇಕು ಅಂದಾಗ we feel like something I have to do new, something creative ಅಂತ ಹೇಳಿ.
ಹೌದು.
ಸರ್, ಅವರು ಇನ್ನೊಂದು ಕೇಳಬೇಕಂತ ಇದೆ, ಏನಂದರೆ ಅವರು ಏನೋ ಒಂದು ಹಾಡು ಬರೆದು ಕೊಡಿ ಅಂತ ಹೇಳಿದಾಗ ಸಡನ್ನಾಗಿ ಲಿರಿಕ್ಸ್ಗಳನ್ನು ಎರಡು ಲೈನಲ್ಲಿ ಬರೆದು ಅದನ್ನು ಇಂಪ್ರೂವೈಸ್ ಮಾಡ್ತಾಯಿದ್ರು ಅಂತ ಹೇಳಿ. ಅಂದರೆ
ಈ ಆಶು ಕವಿತೆ ಅಂತ ಕೇಳಿರ್ತೀರ ನೀವು, ಆ ಮಟ್ಟದ ಒಂದು ಆಲೋಚನೆ Hamsalekha ಸರ್ದು ಯಾವಾಗಲೂ.
ಹಾಂ ಸರ್, ಕೇಳಿದೆ. ಹ್ಞೂ.
ಒಂದು ಹಾಡು ನನಗೆ ಜ್ಞಾಪಕ ಇದೆ, ಅದು ಇವಾಗ ಭಾಳ ಫೇಮಸ್ ಅದು.
ಹ್ಞೂ.
ಹ್ಞೂ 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 ಯಾರು ಭೂಮಿಗೆ ಮೊದಲ ಬಾರಿಗೆ ಪ್ರೀತಿಯ ಎಳೆ ತಂದರು ಅಂಥೇಳಿ ರಮೇಶ್ ಅರವಿಂದ್ ಅವರು ಹೀರೋ, ಒಂದು ಹೊಸ ಹುಡುಗಿ ಹೀರೋಯಿನ್ ಮಾಡಿತ್ತು ಅದರಲ್ಲಿ, ಆ ಪಿಕ್ಚರ್ಲಿ.
ಹಾಂ.
ಆ ಹಾಡಿಗೆ ಬರೀ ಟ್ಯೂನ್ ಮಾತ್ರ ಇತ್ತು ನಾವು ನುಡಿಸಾಗ. ತರರರಿ ತರರಿ ತಾರಿರಿ ತರರೀರಿ ಅಂತಿತ್ತು. ನಾನು ಆ ರೆಕಾರ್ಡಿಂಗ್ ಮುಗಿದು ಭಾಳ ದಿವಸ ಆದಮೇಲೆ ಒಂದು ಸರಿ ಪ್ರಸಾದ್ ಸ್ಟುಡಿಯೋಗೆ ಹೋದೆ ಸುಮ್ಮನೆ, ಅವತ್ತು ವಾಯ್ಸ್ ಮಿಕ್ಸಿಂಗ್ ಇತ್ತು ಅಂತ ಗೊತ್ತಾಯಿತು. ಬಾಲು ಸರ್ ಬಂದಿದ್ದರು ಹಾಡೋದಕ್ಕೆ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು.
ಹಾಂ.
ಅವ್ರು ಬರ್ತಾರೆ ಅಂತ ಗೊತ್ತಾಗಿ ನಾನು ಹೋಗಿದ್ದೆ ಹಾಡೋಕ್ಕೆ.
ಹಾಂ.
ಅವರು ಹೋದಾಗ ಟ್ಯೂನ್ ಕೊಟ್ಟರು ಅವ್ರಿಗೆ, ಅದರಲ್ಲಿ ಏನು ಸಾಹಿತ್ಯ ಇರಲಿಲ್ಲ.
ಹ್ಮ್.
ಅಲ್ಲಿ ಅವರ ಅಸಿಸ್ಟೆಂಟ್ ಗೋಪಿ ಅಂತಿದ್ದಾರೆ, ಬೇಸ್ ಗಿಟಾರ್ ನುಡಿಸ್ತಾರೆ ಗೋಪಿ ಸರ್ ಅಂತ. ಅವರು ಕೇಳಿದ್ರು, ಎಲ್ಲಿ ಗೋಪಿ, ಏನು ಲಿರಿಕ್ ಬಂದಿಲ್ವಾ? ಸರ್ ಬರ್ತಾಯಿದೆ ಸರ್.
ಹ್ಮ್.
ಓ ಹಾಟ್ ಕೇಕ್ಸಾ, ಹಾಟ್ ಕೇಕ್ ಥರ ಬರ್ತಾಯಿದೆಯಾ?
<laughs>
ಸೊ ಹಂಗೆ ಹೇಳ್ತಿದ್ದಂಗೆ ಒಬ್ಬ ಹುಡುಗ ಒಂದು ಶೀಟ್ ತೊಗೊಂಬಂದು ಕೊಟ್ಟ.
ಹಾಂ.
ಸರ್ ಪಲ್ಲವಿ, ಬರೀ ಪಲ್ಲವಿನ, ಚರಣ ಇನ್ನೂ ಆಗಿಲ್ವಾ ಸರ್? ಆಗ್ತಾಯಿದೆ ಸರ್, ಬೇಳೆ ಬೇಯ್ತಾ ಇದೆ, ರೆಡಿ ಆಗ್ತಾಯಿದೆ.
ಬಿಸಿ ಬಿಸಿ ಬರುತ್ತೆ. ಹ್ಮ್.
ಸೊ ಎಷ್ಟು ಐದೈದು ನಿಮಿಷಕ್ಕೆ ಒಂದೊಂದು ಹಾಡು ಬರೆದು ಕೊಡೋರು.
ಹಾಂ.
ಅಂದರೆ ಅಷ್ಟು ಬ್ಯುಸಿ ಅವರು. ನೋಡಿ, ಕರ್ನಾಟಕದಲ್ಲಿ ಆವಾಗ ಒಂದು ಒಂದು ವರ್ಷಕ್ಕೆ ಅರವತ್ತೈದರಿಂದ ಅರವತ್ತೆಂಟು ಪಿಕ್ಚರ್ ಆಗ್ತಿತ್ತು ಒಂದು ವರ್ಷಕ್ಕೆ. ಅದರಲ್ಲಿ ಐವತ್ತೆಂಟರಿಂದ ಅರವತ್ತು ಪಿಕ್ಚರ್ Hamsalekha ಸರ್ ಮ್ಯೂಸಿಕ್ಕು.
ಹ್ಮ್.
ಎಷ್ಟು ಮನುಷ್ಯ ಕೆಲಸ ಮಾಡ್ಬೋದು ಒಬ್ಬ ವ್ಯಕ್ತಿ? ಹದಿನಾರು ಗಂಟೆ ಕೆಲಸ ಮಾಡಿದ್ದಾರೆ ಡೈಲಿ. ಹದಿನಾರು ಗಂಟೆ ಕಾಲ ಕೆಲಸ ಮಾಡೋದು ಒಬ್ಬ ವ್ಯಕ್ತಿಗೆ ಭಾಳ ಕಷ್ಟ. ಇವಾಗಿನ ಕಾಲದಲ್ಲಿ ಯಾರು ಮಾಡ್ತಾರೋ ಇಲ್ವೋ ನಂಗೆ ಗೊತ್ತಿಲ್ಲ.
Sixteen hours.
Sixteen hours a day. ಬೆಳಿಗ್ಗೆ ಐದು ಗಂಟೆಗೆ ಅವರು ಎದ್ದು ಅವರ ದಿನದ ನಿತ್ಯಕ್ರಮ ಮುಗಿಸ್ಕೊಂಡು ಮ್ಯೂಸಿಕ್ ಮೇಲೆ ಕೈ ಇಟ್ಟರೆ, ಇನ್ನು ಮತ್ತೆ ಅವ್ರ ಮನೆಗೆ ಹೋಗಿ ಮಲಗ್ತಾ ಇದ್ದಿದ್ದು ರಾತ್ರಿ ಒಂದು ಗಂಟೆಗೆ.
ಹ್ಮ್.
ಎರಡು ಮೂರು ನಾಲ್ಕು ಐದು ತಿರ್ಗಾ ಮತ್ತೆ ಹಾಂ ಅವ್ರು ಬೆಳಿಗ್ಗೆ ಪಿಯಾನೋ ಕ್ಲಾಸ್ ತೊಗೊಂಡು ಪಿಯಾನೋ ಅಭ್ಯಾಸ ಮಾಡಿಕೊಂಡು ಅದ್ರದ್ದು ವೆಸ್ಟರ್ನ್ ಏನಂತೆಲ್ಲ ತಿಳ್ಕೊಂಡು ಅಲ್ಲಿಂದ ಸ್ಟುಡಿಯೋಗೆ ಬಂದು ಅವತ್ತಿನ ಹಾಡಿಗೆ ಏನು ಬಿ ಜಿ ಎಮ್ ಮಾಡಬೇಕು ಅಂತ ಅದನ್ನು ನೋಡಿ ಅದನ್ನು ಅಸಿಸ್ಟೆಂಟ್ಗೆ ಹೇಳಿ ಅವ್ರು ಬಂದು ನಮಗೆಲ್ಲ ಸಾಂಗ್ ಹೇಳಿ ಆ ಅವರು ಸಾಂಗ್ ಹೇಳಿ ಅವ್ರ ನೊಟೇಷನ್ಸ್ ರೆಡಿ ಮಾಡೋ ಟೈಮಲ್ಲಿ ಇವರು ಬೇರೆ ಪಿಕ್ಚರ್ದು ಹಾಡು ಕಂಪೋಸಿಂಗು ಬೇರೆ ಡೈರೆಕ್ಟ್ರ್ ಬಂದಿರ್ತಾರೆ, ಆ ಹಾಡು ಕಂಪೋಸಿಂಗ್, ಈ ಥರ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದಾರೆ.
ಮತ್ತೆ ಅದೇ ಟೈಮಲ್ಲಿ ಕ್ಲಾಸ್ ಕೂಡ ತಗೋತಿದ್ರಂತೆ. ಹ್ಮ್. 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 ಹ್ಮ್.
ಬಿಡುವಿಲ್ಲದಷ್ಟು ಕೆಲಸ ಮಾಡಿದ್ದಕ್ಕೆ ಅವರು ಅಷ್ಟು ಪಿಕ್ಚರ್ ಮಾಡೋಕ್ಕೆ ಸಾಧ್ಯ ಆಯಿತು.
ಹ್ಮ್.
ಸೊ ಹಾಗಾಗಿ ಅವರು ಮಾಡದೇ ಇರೋ ಎಕ್ಸ್ಪೆರಿಮೆಂಟ್ ಇಲ್ಲ. ಅವರು ನೀವು ಕೇಳಿದ್ದ ಹಾಗೆ ಆ ಕವಿತೆಗಳು ಅಲ್ಲಿ ಆಶು ಕವಿತೆ ಥರ ಎಷ್ಟೋ ಸರಿ ಅಲ್ಲಿ ಆ ಲೈನಲ್ಲಿ ಸೂಪರ್ ಹಿಟ್ ಸಾಂಗ್ಸ್.
ಮತ್ತೆ ಅದೆಲ್ಲ ಹಿಟ್ ಆಗಿದೆ ಸರ್. ಯಾವುದೋ ನಾನು ಬ್ಯುಸಿ ಇದ್ದೀನಿ ಅಂತೇಳಿ ಏನೋ ಬರೆದು ಕೊಟ್ಟಿದ್ದಲ್ಲ, ಎಷ್ಟು ಕಾವ್ಯಾತ್ಮಕವಾಗಿ ಬರೆದಿರುವಂಥ ಒಂದೊಂದು ಹಾಡುಗಳು.
ಹೌದು, ಖಂಡಿತ. ನೋಡಿ, ಇವಾಗ ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣು, ಎಷ್ಟು ವೇದಾಂತ ಇದೆ ಅದರೊಳಗೆ. ಯಾರು ಬರ್ತಾರೆ ಅದೆಲ್ಲ? ಈ ನಿಂಬೆ ಹಣ್ಣಿನಂಥ ಹುಡುಗಿ ಬಂದ್ಲು ನೋಡು, ಅದು ಅವರೇ ಬರೆದವ್ರೆ.
ಹ್ಮ್.
ಈ ಭೂಮಿ ಬಣ್ಣದ ಬುಗುರಿನೂ ಅವರೇ ಬರೆದವ್ರೆ. ಏಳು ಶಿವ ಏಳು ಶಿವ ಬಾಳ ಬಂಡಿ ಹೂಡು ಶಿವ, ಅದು ಅವರೇ ಬರೆದವರೆ. ಕೂರಕ್ಕು ಕ್ರಳ್ಳಿಗರೆ, ಅದು ಅವರೇ ಬರೆದವರೆ. ಎಷ್ಟು ವೈವಿಧ್ಯಮಯವಾದ ಹಾಡುಗಳು ಬರೆದಿದ್ದಾರೆ. ಕೌರವ ಅನ್ನೋ ಪಿಕ್ಚರ್ಲಿ ಒಂದು ಈ ಚಮ್ಮಾರನ ಬಗ್ಗೆ ಒಂದು ಒಂದು ಚರಣ ಬರೆದಿದ್ದಾರೆ. ಅದು ನನಗೆ ಲಿರಿಕ್ ಅಷ್ಟು ಜ್ಞಾಪಕ ಇಲ್ಲ, ಬಟ್ ಅದು ಕೇಳಿದಾಗ ಕಣ್ಣಲ್ಲಿ ನೀರು ಬರುತ್ತೆ, ಅಷ್ಟು ವೈವಿಧ್ಯಮಯವಾದ ಸಾಹಿತ್ಯ. ಒಂದು ರವಿ ಸರ್, ravichandran ಅವ್ರ ಪಿಕ್ಚರ್ಗೆ ಒಂದು ಹಾಡು ಬರ್ಕೊಟ್ಟಿದ್ದಾರೆ. ಜನನ ಮರಣಗಳೆರಡೂ ಕುರುಡು, ಹಿಂದೆ ಹೋಗದು ಮುಂದೆ ಬಾರದು, ನಿಂತಲ್ಲೇ ನಿಲ್ಲದು, ಪ್ರೀತಿ ಸ್ನೇಹಗಳೆರಡೂ ಕುರುಡು, ಮುಂದೆ ಬಾರದು ಕಣ್ಣಿಗೆ ಕಾಣದು, ನಾಳೆ ಗೊತ್ತಿಲ್ಲದ ಬಾಳಿಗೆ ಈ ದಿನ ಬರ್ತಡೇ ಬರ್ತಡೇ.
ವಾವ್!
ಅಂದರೆ ಅವ್ರು ಬರ್ತಡೇ ಆಚರಿಸ್ಕೊಡ್ತಾ ಇರ್ತಾರೆ, ಏ ನೀವೆಲ್ಲ ಬರ್ತಡೇ ಪಾರ್ಟಿ ಕೊಡಬೇಕು ಅಂತಾರೆ.
ಹಾಂ.
ಆವಾಗೊಂದು ಆ ಖುಷಿ ವಾತಾವರಣದಲ್ಲಿ ಒಂದು ವೇದಾಂತ ಹೇಳಿದ್ದಾರೆ, ಜನನ ಮರಣ ಎರಡು ಕುರುಡು, ಹಿಂದೆ ಹೋಗಲ್ಲ ಮುಂದೆ ಬರಲ್ಲ, ನಾಳೆ ಏನು ಅಂತಲೇ ಗೊತ್ತಿಲ್ಲ, ಆದರೆ ಇವತ್ತು ಸುಮ್ಮನೆ ನಾವು ಬರ್ತಡೇ ಸೆಲೆಬ್ರೇಟ್ ಮಾಡ್ತೀವಿ.
<laughs> ಬರ್ತಡೇ.
ಇದೆಲ್ಲ ಥಾಟ್ಸು. ಅವಾಗೆಲ್ಲ ದೊಡ್ಡ ದೊಡ್ಡ ಮಹಾನ್ ಕವಿಗಳು ಬ ಸಾಹಿತ್ಯ ಬರೀತಾರೆ, ನಾನು ಇಲ್ಲ ಅಂತ ಹೇಳೋದೇ ಇಲ್ಲ.
ಹ್ಮ್.
ಸೂರ್ಯ, ಚಂದ್ರ, ಹೂವು, ಹಣ್ಣು, ಗಿಡ, ಮರ, ಆಕಾಶ, ತೋಟ, ಬಳ್ಳಿ, ಎಲೆ ಎಲ್ಲ ಬರೆದಿದ್ದಾರೆ. ಇವರ ಥಾಟ್ ಪ್ರೋಸೆಸ್ ಬೇರೆ ಇತ್ತು. ಇವರ ಒಂದು ಡ್ರಾಮಾ ಅವ್ರಿಗೆ ಎಕ್ಸ್ಪೀರಿಯನ್ಸು
ಅಲ್ಲ, ಪ್ರತಿಯೊಂದು ರಿಯಲಿಸ್ಟಿಕ್ ಕನೆಕ್ಟ್ ಆಗೋ ಥರ.
ಖಂಡಿತ ಖಂಡಿತ
ಸರ್, ಮತ್ತೆ ಈ ಮ್ಯೂಸಿಕಲ್ಲೂ ಸಹ ಅವರು ಆ ಟೈಮ್ನಲ್ಲಿ ಪಾಪ್, ರಾಕ್, ಜಾಝ್, ವೆಸ್ಟರ್ನ್ ಇದೆಲ್ಲ ಕೂಡ ಅದ್ರಲ್ಲಿ ಹಾಕಿದ್ರಲ್ಲ, ಇದು ಹಾಕೋಕೆ ಫಸ್ಟ್ ಟ್ಯಾಲೆಂಟಿನ ಟ್ಯಾಲೆಂಟಿನ ಜೊತೆಗೆ ಧೈರ್ಯ ಬೇಕು. ಎಷ್ಟು ಧೈರ್ಯ ಮಾಡಿದ್ರು, ಅಂಥ ಸಾಂಗ್ಗಳು ಕೂಡ ಬಂತು, ತುಂಬ ಹಿಟ್ ಕೂಡ ಆಯಿತು.
ಹೌದು ಹೌದು. ಕ್ರಿಯೇಟಿವಿಟಿ ಕ್ರಿಯೇಟಿವಿಟಿ ಅನ್ನೋದು ಒಂದು ಬ ಒಂದು ಬದುಕಿನಲ್ಲಿ ಒಂದು ಭಾಗವಾಗಿ ಅದನ್ನು ನಾವು ಇಟ್ಕೊಂಡಾಗ ಅದನ್ನು ನಾವು ಎಷ್ಟು ಕೆದಕದಷ್ಟು ಕೆ ಬರಬೇಕು ನೀರು, ಕೆತ್ತಿದಷ್ಟು ನೀರು ಬರಬೇಕು, ಆವಾಗಲೇ ಆ ಬದುಕಿಗೆ ಅದಕ್ಕೆ ಸಾರ್ಥಕತೆ ಅಂತಾರೆ.
ಹ್ಮ್. ಹ್ಮ್.
ಸೊ ಆ ಥರ ಹಿಂದೆ ಕೂಡ ಅನೇಕ ಮ್ಯೂಸಿಕ್ ಡೈರೆಕ್ಟರ್ಗಳು ಮಾಡಿದ್ದಾರೆ.
ಹ್ಮ್.
ನಮ್ಮ ಇಳೆಯರಾಜ ಅವರು ಇರ್ಬೋದು, ಹಿಂದಿಯಲ್ಲಿ ಆರ್ ಡಿ ಬರ್ಮನ್ ಇರ್ಬೋದು, ಎಲ್ಲರೂ ಮಾಡಿದ್ದಾರೆ. ಇವರು ಸ್ವಲ್ಪ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಭಾಳಷ್ಟು ವಿಭಿನ್ನವಾಗಿ ಒಂದು ಬೇರೆ ಒಂದು ಟ್ರೆಂಡ್ ಸೆಟ್ಟರ್ ಅಂತಾರೆ. ಯಾಕೆಂದರೆ ಜಿ ಕೆ ವೆಂಕಟೇಶ್ ಅವ್ರ ಕಾಲದಲ್ಲಿ ಜಿ ಕೆ ವೆಂಕಟೇಶ್ ಅವ್ರದ್ದೇ ಒಂದು ಯುಗ ನಡೀತಾ ಇತ್ತು.
ಹ್ಮ್.
ಆವಾಗ ವಿಜಯ ಭಾಸ್ಕರ್ ಅವರು, ಉಪೇಂದ್ರ ಕುಮಾರ್ ಅವರು, ಎಂ ರಂಗರಾವ್ ಅವರು, ಅವ್ರದ್ದೆಲ್ಲ ಒಂದು ಹತ್ರ ಹತ್ರಕ್ಕೆ ಇರ್ತಿತ್ತು.
ಹ್ಮ್, ಹ್ಮ್, ಹ್ಮ್.
ಅದಾದ ನಂತರ ರಾಜನ್ ನಾಗೇಂದ್ರ ಅವ್ರು ಬಂದರು.
ಹ್ಮ್.
ಅವರು ಸ್ವಲ್ಪ ಈ ವೆಸ್ಟರ್ನ್ ಇನ್ಸ್ಟ್ರುಮೆಂಟ್ಸ್ನ ಸ್ವಲ್ಪ ಜಾಸ್ತಿ ಸೇರಿಸ್ಕೊಂಡು ಜೀವವೀಣೆ ಮೀಟು ಮಿಡಿಸದ ಸಂಗೀತ ಇದಲ್ಲೆಲ್ಲ ಸ್ವಲ್ಪ ವೆಸ್ಟರ್ನ್ ಇನ್ಸ್ಟ್ರುಮೆಂಟ್ಸು, ಡ್ರಮ್ಸು, ಜೊತೆಗೆ ತಬಲಾ, ಡೋಲಕ್ಕು ಇದೆಲ್ಲ ಬಳಸಿ ಒಟ್ಟಿಗೆ ಮಾಡೋರು. ಅವ್ರದ್ದೊಂದು ಟ್ರೆಂಡ್ ಮಾಡೋರು.
ಹ್ಮ್.
ಅದಾದ ನಂತರ ಬಂದವರು Hamsalekha ಅವರು.
ಬರ್ತಾನೆ ಬ್ಯಾಂಗ್, ಪ್ರೇಮಲೋಕ
ಹ್ಮ್. ಟರ್ನಿಂಗ್ ಪಾಯಿಂಟ್.
ಚಚ್ಚಿ ಕುಟ್ಟಿ ಕೆಡವಿಡ್ತು ಅಂತಾರಲ್ಲ, ಹಾಗೆ ಒಂದು ಓಪನಿಂಗು ಯಾರಿಗೂ ಸಿಕ್ಕಿರಲಿಲ್ಲ.
ಹ್ಮ್.
ಅದ್ಭುತವಾದ ಆ ಅಲ್ಲಿದ್ದ ಆ ಚಿತ್ರ ಆದಮೇಲೆ ಅವ್ರು ತಿರುಗಿ ನೋಡೇ ಇಲ್ಲ, ವಾಪಸ್ ಹಿಂತಿರುಗಿ ನೋಡೇ ಇಲ್ಲ. He went on went on doing went on doing very experimental.
hmm. Very experimental.
ಅವ್ರು ಬರೀ ಅದೊಂದೇ ಅಲ್ಲ ನೋಡಿ, ಕ್ಲಾಸಿಕಲ್ ಕೂಡ ಮಾಡಿದ್ದಾರೆ.
ಹ್ಮ್.
ಗಾನಯೋಗಿ ಪಂಚಾಕ್ಷರಿ ಅವರಿಗೆ ಮೊದಲನೇ ನ್ಯಾಷನಲ್ ಅವಾರ್ಡು ಬಂದಿದ್ದಂಥ ಪಿಕ್ಚರು.
ಹ್ಮ್. ಹೌದು. ಹ್ಮ್.
ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರಿಗೆ ಕನ್ನಡದಲ್ಲಿ ಆ ಹಾಡಿಗೆ ನ್ಯಾಷನಲ್ ಅವಾರ್ಡು, Hamsalekha ಸರ್ಗೆ ಆ ಹಾಡಿಗೆ ನ್ಯಾಷನಲ್ ಅವಾರ್ಡು.
ಹ್ಮ್. ಹ್ಮ್.
ಏನು ಅಂಥ ಅಂಥ ದೊಡ್ಡ ಎಕ್ಸ್ಪೆರಿಮೆಂಟಿಗೆ ಕೈ ಹಾಕ್ಬಿಟ್ರು.
ಬಟ್
ಗುಮಂಡ ಗುಮಂಡ ಘನ ಗರ್ಜೆ ಬದರಾ, ಪಕ್ಕಾ ಹಿಂದೂಸ್ತಾನಿ ಚೀಸ್ ಅದು, ಕ್ಲಾಸಿಕಲ್ ಸಾಂಗ್ ಅದು.
ಹಾಂ.
ಅದನ್ನು ತಗೊಂಡು ಅದಕ್ಕೆ ಪಾಲಿಷ್ ಮಾಡಿ ಅದಕ್ಕೇನೋ ಏನೋ ಸ್ವರಗಳೆಲ್ಲ ಹಾಕಿ ಅದಕ್ಕೆ ಚರಣ ಬರೆದು ಆ ಹಾಡಿಗೆ ನಾನು ತಬಲಾ ನುಡಿಸಿದ್ದೀನಿ ಅಂತ ಹೇಳ್ಕೊಳ್ಳೋಕೆ ನನಗೆ ಭಾಳ ಹೆಮ್ಮೆ.
ಓಕೆ.
ಅದು ಅದಕ್ಕೆ ಮೊದಲನೇ ದಿವಸದಿಂದ ನಾವು ಕೆಲಸ ಮಾಡ್ತಾ ಬರ್ತಾಯಿದ್ದೀವಿ ಆ ಚಿತ್ರಕ್ಕೆ. ಆ ಚಿತ್ರದಲ್ಲಿ ಸುಮಾರು ಒಂದು ಐದು ಹಾಡಿದೆ. ಒಂದು ಸಾಂಗು ರಾಜ್ಕುಮಾರ್ ಸರ್ ಹಾಡಿದ್ದಾರೆ, ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು. ಸೊ ಸರಿ ಗ ಮ ಪದ ನಿ ಸಾವಿರದ ಶರಣು ಅಂತ ಒಂದು ಹಾಡಿದೆ, ಅದು ರಾಜ್ಕುಮಾರ್ ಸರ್ ಹಾಡಿದ್ದಾರೆ. ನೀಡು ಶಿವ ನೀಡದಿರು ಶಿವ ಚಿತ್ರಮ್ಮ ಹಾಡಿದ್ದಾರೆ. ಈ ಹಾಡು ಇದಕ್ಕೊಂದು ಸ್ಟೋರಿ ಇದೆ, ಸಣ್ಣ ಸ್ಟೋರಿ ಹೇಳ್ಬಿಡ್ತೀನಿ.
ಹೇಳಿ ಸರ್.
ಈ ಗಾನಯೋಗಿ ಪಂಚಾಕ್ಷರಿ ಗವಾಯಿ ಶುರು ಮಾಡೋಕ್ಕೆ ಮೊದಲು ಆವಾಗ ಪುಟ್ಟರಾಜ್ ಗವಾಯಿಗಳಿದ್ದರು, ಪಂಚಾಕ್ಷರಿ ಗವಾಯಿಗಳು ಇರಲಿಲ್ಲ.
ಹ್ಮ್.
ಅವರ ಶಿಷ್ಯರು ಪುಟ್ಟರಾಜ್ ಗವಾಯಿಗಳು. ಅವರ ಹತ್ರ ಹೋಗಿ ಆಶೀರ್ವಾದ ತೊಗೊಂಡು ಆಮೇಲೆ ಈ ಪಿಕ್ಚರ್ ಶುರು ಮಾಡಬೇಕು ಅಂತ Hamsalekha ಸರು, ಅವರ ಶ್ರೀಮತಿಯವರು ಲತಮ್ಮ ಅವರು, ನಾನು, ಗೋಪಿಯವರು, ಗೋಪಿ ಬೇಸ್ಗಿತ್ತಾರು, ಆಮೇಲೆ ಇನ್ನೊಬ್ಬ ಹುಡುಗ, ಈ ಒಂದು ಐದು ಜನ ನಾವು ಇಲ್ಲಿಂದ ಒಂದು ಸಣ್ಣ ಕ್ಯಾಸೆಟ್ ರೆಕಾರ್ಡ್ರು ಅದೆಲ್ಲ ತೊಗೊಂಡು ಪಂಚಾಕ್ಷರಿ ಗವಾಯಿ ಆಶ್ರಮಕ್ಕೆ ಹೋಗಿ, ನಮ್ಮಲ್ಲಿ ಒಬ್ಬರು ವಯಲಿನಿಸ್ಟ್ ಇದ್ದರು ಗದಗಲ್ಲಿ, ಗದಗ ಪಂಚಾಕ್ಷರಿ ಗವಾಯಿ ಆಶ್ರಮಕ್ಕೆ ಹೋಗಿ ಅಲ್ಲಿ ಒಬ್ಬರು ವಯಲಿನಿಸ್ಟು ಈ ಈಶ್ವರ್ ಮದ್ರಿ ಅಂಥೇಳಿ ಒಬ್ಬರು ವಯಲಿನಿಸ್ಟು, ವೀರೇಶ್ ಮೋರ್ಗೇರಿ, ಈಶ್ವರ್ ಮೋರ್ಗೇರಿ ಅಂತ, ವೀರೇಶ್ ಮದ್ರಿ ಅಂತ ಇಬ್ಬರು ಕರ್ನಾಟಕ ಕರ್ನಾಟಕದ ವಯಲಿನಿಸ್ಟು.
ಹ್ಮ್. ಹಾಂ. ಹ್ಮ್. ಎಲ್ಲಿ ಸರ್? ಗದಗ? ಹಾಂ, ಓಕೆ. ಹ್ಮ್. ಹ್ಮ್.
ಅವರು ಚೆನ್ನೈಲಿ ಸೆಟ್ಲಾಗಿದ್ದರು. ಅವರು ಪಾಠ ಕಲ್ತಿದ್ದು ಗವಾಯಿಗಳ ಆಶ್ರಮದಲ್ಲಿ.
ಓಕೆ.
ಸೊ ಅವ್ರ ಮುಖಾಂತರ ಅಲ್ಲಿ ಒಂದು ಆಡಿಷನ್ನ ಏರ್ಪಾಟು ಮಾಡಿದರು ಅವರು.
ಹ್ಮ್.
ಒಂದು ವೇಳೆ ಯಾರಾದರೂ ಒಳ್ಳೆಯ ಗಾಯಕರು, ಕಲಾವಿದರು ಸಿತಾರು, ಫ್ಲೂಟು, ಯಾವುದೇ ವಾದ್ಯದವ್ರು ಸಿಗಲಿ, ಆ ವಾದ್ಯದವ್ರನ್ನ ಈ ಹಾಡಿಗೆ ಬಳಸ್ಕೊಳ್ಬೇಕು ಅಥವಾ ಈ ಚಿತ್ರಕ್ಕೆ ಎಲ್ಲಾದರೂ ಒಂದು ಕಡೆ ಬಳಸ್ಕೊಳ್ಬೇಕು ಅನ್ನೋದು Hamsalekha ಸರ್ ಉದ್ದೇಶ.
ಹ್ಞೂ ಹ್ಞೂ
ಸೊ ಅದಕ್ಕಾಗಿ ಒಂದು ಟೇಪ್ ರಿಕಾರ್ಡರ್ ಕೂಡ ತೊಗೊಂಡು, ಒಂದು cassette recorder, four track cassette recorder ಅಂತ ಬರ್ತಿತ್ತು, ಅದನ್ನು ತೊಗೊಂಡು ಇಲ್ಲಿಂದ ಹೋಗಿ ಪುಟ್ಟರಾಜ್ ಗವಾಯಿಗಳನ್ನ ಮಾತಾಡಿಸಿ ಅವ್ರ ಕಾಲಿಗೆ ಮುಟ್ಟಿ ನಮಸ್ಕಾರ ಮಾಡಿ ಆಶೀರ್ವಾದ ತೊಗೊಂಡು ಅಲ್ಲಿ ಎಲ್ಲೋ ಒಂದು ಕಡೆ ಒಂದು ಹಾಲ್ನಲ್ಲಿ ಒಂದು ಆಡಿಷನ್ ಏರ್ಪಾಟು ಮಾಡಿದರು. ಸುಮಾರು ಜನ ಸಿತಾರು, ಶೆಹನಾಯಿ, ಆಮೇಲೆ ಫ್ಲೂಟು ಎಲ್ಲ ಬಂದು ನುಡಿಸಿದ್ರು. ಹಾಡುಗಾರರು ಸುಮಾರು ಜನ ನುಡಿಸಿದ್ರು. ಆಗ ಇಬ್ಬರು ಹೆಣ್ಮಕ್ಳು ತುಂಬ ಚೆನ್ನಾಗಿ ಹಾಡಿದ್ರು.
ಹ್ಞೂ
ವೀಣಾ ಮರಡೂರ್, ವಾಣಿ ಮರಡೂರ್ ಅಂತ ಇಬ್ಬರು ಹೆಣ್ಮಕ್ಳು, ಚಿಕ್ಕವರಿದ್ದರು ಆವಾಗ ಹುಡುಗಿರು. ಅವರಿಬ್ಬರು ತುಂಬ ಚೆನ್ನಾಗಿ ಹಾಡಿದ್ರು ಕ್ಲಾಸಿಕಲ್. ಅವ್ರಿಗೆ ಭಾಳ ಒಳ್ಳೆಯ, ಅವರ ತಂದೆಯವರು ಬಹಳ ದೊಡ್ಡ ಹಿಂದೂಸ್ತಾನಿ ಗಾಯಕರು, ಮರಡೂರ್ ಅಂಥೇಳಿ ಭಾಳ ಖ್ಯಾತಿ ಪಡೆದವರು ಗದಗಲ್ಲಿ.
ಹ್ಞೂ
ಆ ಮ ಹೆಣ್ಮಕ್ಳು ಚೆನ್ನಾಗಿ ಹಾಡಿದ್ರು ಅಂತ ಹೇಳ್ಬಿಟ್ಟು, ಅಂದರೆ ನಾವು ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ವಿ. ಬೆಂಗಳೂರಿಗೆ ಬಂದು ಕೂತ್ಕೊಂಡು ಯಾರ್ಯಾರು ಏನೇನು ಹಾಡಿದ್ದಾರೆ, ನುಡಿಸಿದ್ದಾರೆ ಎಲ್ಲ ರೆಕಾರ್ಡ್ ಮಾಡಿದ್ದು ಕೇಳಿದ್ವಿ.
ಹ್ಞೂ
ಆ ಅಷ್ಟು ಜನದ ಪೈಕಿ ಈ ಇಬ್ಬರು ಹೆಣ್ಮಕ್ಳ ವಾಯ್ಸ್ ತುಂಬ ಚೆನ್ನಾಗಿದೆ, ಇವ್ರ ಕೈಯಲ್ಲಿ ಯಾವ್ದಾದ್ರು ಒಂದು ಹಾಡು ಹಾಡಿಸ್ಬೇಕು, ಈ ನೀಡು ಶಿವ ನೀಡದಿರು ಶಿವ ಅನ್ನೋದು ಆ ಒಂದು ಕ್ಯಾರೆಕ್ಟರ್ಗೆ ಸೂಟ್ ಆಗುತ್ತೆ ಅಂಥೇಳಿ Hamsalekha ಸರ್ ಡಿಸೈಡ್ ಮಾಡಿ ಅವ್ರನ್ನ ಕರೆಸಿ ಸಂಕೇತ್ ಸ್ಟುಡಿಯೋದಲ್ಲಿ ಆ ಹಾಡು ರೆಕಾರ್ಡಿಂಗಿಗೆ ಅವ್ರಿಗೆ ಹೇಳ್ಕೊಟ್ಟು ಆ ಹಾಡನ್ನೂ ರೆಕಾರ್ಡ್ ಮಾಡಿಸಿದ್ರು.
ಹಾಂ
ಆದರೆ ಅನ್ಫಾರ್ಚುನೇಟ್ಲಿ ಡೈರೆಕ್ಟ್ರ್ ಸಾಹೇಬರು ಒಪ್ಕೊಳ್ಳಿಲ್ಲ. ಇಲ್ಲ, ಅದು ಎಲ್ಲೋ ಒಂದು ಕಡೆ ಆ ಕ್ಯಾರೆಕ್ಟರ್ಗೆ ನನಗೆ ಇಷ್ಟು ಕ್ಲಾಸಿಕಲ್ ತುಂಬ ಅನ್ನಿಸ್ತಾ ಇದೆ, ಬೇಡ ನನಗೆ ಆ ವಾಯ್ಸ್ ಸೂಟ್ ಆಗ್ತಿಲ್ಲ, ಅದಕ್ಕೆ ಚಿತ್ರಮ್ಮ ಅವ್ರ ಕೈಲಿ ಹಾಡಿಸ್ಬೇಕು ಅಂತೇಳಿ ಕೆಲವು ಸರಿ ಆಗುತ್ತೆ, ಎಷ್ಟೋ ಸರಿ ಅದು ಆ ಥರ ಆಗಿದೆ.
ಓ ಹ್ಞೂ ಹ್ಞೂ
ಈಗ ನಮ್ಮವರೇ ಗಾಯಕರು ಹಾಡಿರುವಾಗಲೂ ಇಲ್ಲ ಸರ್ ದಯವಿಟ್ಟು ಎಸ್ ಪಿ ಬಿ ಸರ್ ಕೈಲಿ ಹಾಡಿಸ್ಬಿಡಿ, ಇದು ಯಾಕೋ ಸೂಟ್ ಆಗ್ತಿಲ್ಲ, ಸ್ವಲ್ಪ ಎಳೆದಿದೆ ವಾಯ್ಸು, ಅವ್ರ ವಾಯ್ಸ್ ಸ್ವಲ್ಪ ದೊಡ್ಡದಾಗಿದೆ, ಈಗ ಅಂಬರೀಷ್ ಸರ್ಗೆ ಇವ್ರ ವಾಯ್ಸ್ ಸೂಟ್ ಆಗಲ್ಲ, ಅಥವಾ Vishnuvardhan ಸರ್ಗೆ ಇವ್ರ ವಾಯ್ಸ್ ಸೂಟ್ ಆಗಲ್ಲ, ಏನೋ ಇರುತ್ತಲ್ವ ರೀಸನ್ಸು.
ಹ್ಞೂ ಹಾಂ ಹ್ಞೂ ಹ್ಞೂ
ಆಮೇಲೆ ಫೇಸ್ ವ್ಯಾಲ್ಯೂ ಅನ್ನೋದು ಕೂಡ ಕೆಲವೊಂದು ವರ್ಕ್ ಆಗುತ್ತೆ.
ಹ್ಞೂ
ಫೇಸ್ ವ್ಯಾಲ್ಯೂ ಇಲ್ಲ ಅಂದರೆ ಮಾರ್ಕೆಟಲ್ಲಿ ಅವ್ರಿಗೆ ಆಡಿಯೋ ಕಂಪನೀಸ್ ಅವರು ದುಡ್ಡು ಕೊಡೋಲ್ಲ, ಪ್ರೊಡ್ಯೂಸರ್ಸ್ಗೆ ಲಾಸ್ ಆಗುತ್ತೆ.
ಹ್ಞೂ
ಸೊ ಈ ಎಲ್ಲ ಪಾಯಿಂಟ್ಸ್ನು ನೋಡಿ Hamsalekha ಸರು ಅಂಥದ್ರಲ್ಲೂ ನಮ್ಮವ್ರನ್ನೆಲ್ಲ ಬೆಳೆಸಿದ್ದಾರೆ. ಅವರು ಬರೀ ಕಲಾವಿದರನ್ನಷ್ಟೇ ಅಲ್ಲ ಅವ್ರು ಬೆಳೆಸಿರೋದು, ಅನೇಕ ಜನ ಗಾಯಕರು ಗಾಯಕಿಯರು ಎಲ್ಲ ಅವ್ರ ಗರಡಿಯಿಂದ ಬಂದವ್ರೆ, ಅನೇಕ ಜನ. ಲಿಸ್ಟ್ ಹೇಳಿದ್ರೆ ಭಾಳ ದೊಡ್ಡದಾಗಿದೆ.
ಹ್ಞೂ
ಮೊದಲನೇದು ಎಲ್ ಎನ್ ಶಾಸ್ತ್ರಿ, ಆಮೇಲೆ ಅವರ ವೈಫ್ ಸುಮಾ ಶಾಸ್ತ್ರಿ, ಆಮೇಲೆ ರಾಜೇಶ್ ಕೃಷ್ಣನ್, ಹೇಮಂತ್, ಚೇತನ್ ಸೋಸ್ಕಾ, ಅನೂಪ್ ಸೀಳನ್, ಕೌಶಿಕ್ ಹರ್ಷ, ಅನುರಾಧ ಭಟ್, ಅರ್ಚನಾ ಉಡುಪ, ನಂದಿತಾ, ಹೀಗೆ ಇನ್ನೂ ಹಲವಾರು ಜನ ಇದ್ದಾರೆ.
ಹ್ಞೂ ಅನುರಾಧ ಭಟ್. ಓಕೆ.
ಅವ್ರ ಗರಡಿಯಿಂದ ಅನೇಕ ಜನ ಬಂದಿದ್ದಾರೆ.
ಹ್ಞೂ ಹ್ಞೂ
ಸೊ ಅವರೆಲ್ಲ ಇವತ್ತು ದೊಡ್ಡ ದೊಡ್ಡ ಗಾಯಕರು.
ಹ್ಞೂ
ಸೊ ಅವ್ರಿಗೆಲ್ಲ ಮೊದಲು ಅವಕಾಶ ಕೊಟ್ಟು ಟ್ರ್ಯಾಕ್ ಆಡಿಸಿ, ಅವ್ರಿಗೆ ಚೆನ್ನಾಗಿ ಪಳಗಿಸಿ, ಏ ಹಿಂಗೆ ಆಡ್ಬೇಕಪ್ಪ ಹಂಗೆ ಆಡಬೇಕು ಅಂತ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಹುರಿದುಂಬಿಸಿ ಮಾಡಿದಂಥ ಮಹಾನ್ ಚೇತನ Hamsalekha ಸರ್.
ಹ್ಮ್.
ತಮಾಷೆನೇ ಅಲ್ಲ, ಅಷ್ಟು ಅವ್ರಿಗೆ ಕನ್ನಡದ ಬಗ್ಗೆ ಸಿಕ್ಕಾಪಟ್ಟೆ ವ್ಯಾಮೋಹ.
ಹ್ಮ್. ಸರ್, ಅವರು ನಿರ್ದೇಶನದಲ್ಲೂ ಕೂಡ ಕೆಲವೊಂದು ಚೇಂಜಸ್ಗಳನ್ನು ಹೇಳ್ತಿದ್ರು ಅಂತ ಕೇಳ್ಪಟ್ಟೆ. ಅಂದರೆ ನಿರ್ದೇಶಕರಿಗೆ ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿ, because ಅವರು ಕೂಡ ಕಥೆ, ಚಿತ್ರಕಥೆ, ಡೈಲಾಗ್ಸ್ ಎಲ್ಲ ಬರೀತಾ ಇದ್ದವರು, ಹಾಡು ರಚನೆ ಮಾಡ್ತಾಯಿದ್ರು ಎಲ್ಲ. ನೀವು ಹೇಳ್ದ ಹಾಗೆ ಬಹುಮುಖ ಪ್ರತಿಭೆ. ನಾನಂತೂ ಅವರಿಗೆ multi tasking personality plus multi talented ಅಂತ ಹೇಳ್ಬೋದು. ನಿರ್ದೇಶನದಲ್ಲಿ ಅವರು ಏನೇನು ಚೇಂಜಸ್ ಮಾಡ್ತಿದ್ರು ಅದೆಲ್ಲ ನೀವು ನೋಡಿದ್ದೀರಾ ಅಥವಾ ಅದು ಹೇಗಿತ್ತು ಅಂತ?
ನಿರ್ದೇಶನದಲ್ಲಿ ಹೆಚ್ಚು ಹೇಳೋಕ್ಕೆ ಹೋಗ್ತಿರ್ಲಿಲ್ಲ. ಯಾಕೆಂದರೆ ಕೆಲವರು ಭಾಳ ದೊಡ್ಡ ಡೈರೆಕ್ಟರ್ಗಳು ಬಂದಾಗ ಅವ್ರಿಗೇನು ಹೇಳೋಕ್ಕಾಗಲ್ಲ, ಅವ್ರು ತೊಗೊಳ್ಳೋದು ಇಲ್ಲ, ರಿಸೀವ್ ಮಾಡೋಲ್ಲ, ಆಯಿತಾ.
ಹಾಂ,
ಆದರೆ ಹೊಸಬರು ಬಂದಾಗ ಅವ್ರಿಗೆ ಭಾಳಷ್ಟು ಗೈಡೆನ್ಸ್ ಮಾಡೋರು, ಭಾಳಷ್ಟು ಗೈಡೆನ್ಸ್ ಮಾಡೋರು.
ಸಪೋರ್ಟಿವ್ ಆಗಿ.
ಈಗ ಎಸ್ ನಾರಾಯಣ್ ಸರ್ ಅವರು ಮೊದಲನೇ ಚಿತ್ರ ಮಾಡಿದಾಗ, ಚೈತ್ರದ ಪ್ರೇಮಾಂಜಲಿ ಮಾಡಿದಾಗ, ಇವರು ಭಾಳ ಸೂಪರ್ ಹಿಟ್ ಮ್ಯೂಸಿಕ್ ಡೈರೆಕ್ಟ್ರು, ದೊಡ್ಡ ಸಂಗೀತ ನಿರ್ದೇಶಕರು.
ಹ್ಞೂ
ಇವರು ಅವರೇ ಬೇಕು ಅಂತ ಬಂದಾಗ ಅವ್ರಿಗೆ ಆ ಸಬ್ಜೆಕ್ಟ್ ಕೇಳಿ, ಆ ಸಬ್ಜೆಕ್ಟು ಸ್ಕ್ರೀನ್ ಪ್ಲೇ ಹಿಂಗಿದ್ರೆ ಚೆನ್ನಾಗಿರುತ್ತೆ ಹಾಗೆ ಅಂತ ಭಾಳಷ್ಟು ಸಜೆಷನ್ಸ್ ಕೊಡೋರು.
ಹ್ಞೂ ಓಕೆ ಓಕೆ.
ಸುಮಾರು ಜನಕ್ಕೆ ಸ್ಕ್ರೀನ್ ಪ್ಲೇನೇ ಬರ್ಕೊಟ್ಟಿದ್ದಾರೆ, ಸುಮಾರು ಪಿಕ್ಚರ್ಗಳಿಗೆ ಡೈಲಾಗ್ಸ್ ಬರ್ಕೊಟ್ಟಿದ್ದಾರೆ.
ಓ. ಹ್ಞೂ
ಇವಾಗ ಸ್ಪೆಷಲಿ ಅವ್ರದ್ದು ravichandran ಸರ್ದು ಭಾಳ ಒಳ್ಳೆ ಕಾಂಬಿನೇಷನ್ನು, ಇಪ್ಪತ್ತೈದು ಪಿಕ್ಚರ್ ಒಟ್ಟಿಗೆ ಮಾಡಿದವರು ಅವರು.
ಹ್ಞೂ
ಸೊ ಮೊದಲನೇ ಚಿತ್ರದಿಂದ ಈ ಹಾಡು ಒಂದು ಹಿಂಗೆ ಬರಬೇಕು ಅಂತಂದರೆ ಇದಕ್ಕೆ ಈ ಥರ ಸಿಚುವೇಶನ್ ಮಾಡಿದ್ರೆ ಚೆನ್ನಾಗಿರುತ್ತೆ, ನಾನು ಈ ಥರ ಮ್ಯೂಸಿಕ್ ಕೊಡ್ತಾಯಿದ್ದೀನಿ ನಿಮಗೆ, ನೋಡಿ ಈ ಮ್ಯೂಸಿಕ್ಕಿಗೆ ನೀವು ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಒಂದು ವೇಳೆ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಬದಲಾಯಿಸೋಣ ಅಂತ ಬದಲಾಯಿಸಿದ್ದು ಉಂಟು.
ಹ್ಞೂ ಹ್ಞೂ
ಅಷ್ಟು ಒಳ್ಳೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ದಿದ್ದಕ್ಕೆ ಆ ಚಿತ್ರಗಳಲ್ಲಿ ಆ ಹಾಡುಗಳು ರವಿ ಸರ್ ಚಿತ್ರಗಳಲ್ಲಿ ಸ್ಪೆಷಲಾಗಿ ಜನಕ್ಕೆ ಅದು ಅನಿಸಿದೆ.
ಹ್ಞೂ
ಅದೇನು ravichandran ಸರ್ ಪಿಕ್ಚರಲ್ಲಿ ಮಾತ್ರ ಸೂಪರಾಗಿರುತ್ತೆ ಹಾಡು ಅಂತ ಎಷ್ಟೋ ಜನ ಕೇಳಿದ್ದಾರೆ.
<laughs>
ಹಾಗೇನಿಲ್ಲಪ್ಪ, ಬೇರೆಯವ್ರದ್ದು ಹಾಗೆ ಮಾಡಿರ್ತಾರೆ, but the way Ravi sir presents the things on the screen it looks different ಅಲ್ವಾ.
ಹಾಂ.
ಅವ್ರಿಗೆ ಮೊದಲೇ ಕನಸುಗಾರ, ಅವ್ರು ಬೇರೆ ಥರನೇ ನೋಡ್ತಾರೆ.
ಹ್ಞೂ
ಒಂದು ಹಾಡು ಕೊಟ್ಟಾಗ ನಾವು ಸುಮ್ಮನೆ ಒಂದು ಕೇಳೋದು ಬೇರೆ, ಅವರು ಕೇಳೋದು ಬೇರೆ.
ಹಾಂ.
ಹಾಗೆ ಸೊ ಸುಮಾರು ಮಟ್ಟಿಗೆ Hamsalekha ಸರ್ ಅವರ ಸಜೆಷನ್ಸ್ನ ಖಂಡಿತ ಕೊಡೋರು.
ಓಕೆ. ನೀವು ಹಲವು ಸ್ಟುಡಿಯೋಗಳಿಗೆ ಅಥವಾ ಬೇರೆ ಬೇರೆ ನಿರ್ದೇಶಕರಿಗೆ ಕೆಲಸ ಮಾಡುವಾಗ ನೀವು ಹೇಳ್ತಾ ಇದ್ರಿ ಆಗಲೇ, ಊರಿಗೊಬ್ಳೆ ಪದ್ಮಾವತಿ ಅಂದ್ಬಿಟ್ಟಿದ್ರು ಅಂತ ಹೇಳಿ. ಅದು ಅಂದಿದ್ದು ಒಂಥರ ಕಾಮಿಡಿ ಆಗಿತ್ತು. ಅದು ಯಾಕೆ ಅಂತ ಹೇಳಿ, ಅಂದರೆ ಜಾಸ್ತಿ ಕೆಲಸ ಮಾಡ್ಲಿಕ್ಕೆ ಆಗಿರ್ಲಿಲ್ವಾ?
ಹೌದು, ಇಲ್ಲ ನಾನು ಅವರ ಎಲ್ಲ ಚಿತ್ರಗಳಿಗೂ ನಾನು ನುಡಿಸ್ತಾ ಇದ್ದೆ.
ಹಾಂ.
ಎಲ್ಲೋ ಒಂದೆರಡು ಸಾರಿ ನಾನು ಬೇರೆ ಮ್ಯೂಸಿಕ್ ಡೈರೆಕ್ಟರ್ಗಳ ಹತ್ರ ಕೆಲಸ ಮಾಡಿದ್ದೀನಿ.
ಹಾಂ.
ಜಿ ಕೆ ವೆಂಕಟೇಶ್, ರಾಜನ್ ನಾಗೇಂದ್ರ ಅವರು, ವಿಜಯ್ ಭಾಸ್ಕರ್, ರಂಗರಾವ್, ಕರ್ನಾಟಕದ ಎಲ್ಲ ಸೌತ್ ಇಂಡಿಯನ್ ಎಲ್ಲ ಮ್ಯೂಸಿಕ್ ಡೈರೆಕ್ಟರ್ ಇನ್ಕ್ಲೂಡಿಂಗ್ ಇಳೆಯರಾಜ ಸರ್, ಇತ್ತೀಚಿನ ಎಲ್ಲ ಮ್ಯೂಸಿಕ್ ಡೈರೆಕ್ಟರ್ಗಳು, ಯಾರು ಗುರುಕಿರಣ್ ಅವರು, ರಾಜೇಶ್ ರಾಮನಾಥ್, ಸಾಧು ಕೋಕಿಲ, ಅರ್ಜುನ್ ಜನ್ಯ, ಹರಿಕೃಷ್ಣ, ಅಜನೀಶು, ಎಲ್ಲರೂ ಇಂಥವರು ನುಡ್ಸಿಲ್ಲ ನಾನು ಅಂತ ಹೇಳೋಂಗಿಲ್ಲ.
ಹಾಂ. ಹ್ಮ್. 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 ಹ್ಮ್.
ಆ್ಯಂಡ್ ಹಿಂದಿಯ ಒಂದಿಬ್ಬರು ಮ್ಯೂಸಿಕ್ ಡೈರೆಕ್ಟರ್ಗಳು ಕೂಡ ಭಾಳ ಹಳೆ ಮ್ಯೂಸಿಕ್ ಡೈರೆಕ್ಟ್ರು ರವಿ ಅಂಥೇಳಿ ಒಬ್ಬರು ಹಿಂದಿ ಮ್ಯೂಸಿಕ್ ಡೈರೆಕ್ಟ್ರ್ ಇದ್ದರು ಅವರು.
ಹ್ಮ್.
ಆಮೇಲೆ ಭಾಗ್ಯರಾಜ್ ಅವರೇ ಸ್ವತಃ ಒಂದು ತಮಿಳ್ ಪಿಕ್ಚರ್ಗೆ ಮ್ಯೂಸಿಕ್ ಮಾಡಿದರು, R hero R R hero ಅಂತ, ಅವ್ರ ಪಿಕ್ಚರ್ಗೆ ನುಡಿಸಿದ್ದೀನಿ.
ಹ್ಮ್. ಹ್ಮ್.
ಹೀಗೆ ಎಲ್ಲರ ಹತ್ರ ನುಡಿಸ್ತಾ ಇದ್ದಿದ್ದರಿಂದ ಒಂದೆರಡು ಪಿಕ್ಚರ್ಗಳಿಗೆ ಇವರು ಡೇಟ್ ಕೇಳಿದಾಗ ನಾನು ಮಿಸ್ ಆಗಿದ್ದೆ, ಅದಕ್ಕೆ ಅವ್ರಿಗೆ ಸಿಟ್ಟು ಬಂದಿತ್ತು.
ಹ್ಮ್. ಹ್ಮ್. ಹಾಂ.
ಆಯಿತಾ. ಪುಟ್ನಂಜ ಅನ್ನೋ ಒಂದು ಚಿತ್ರದ್ದು ಸಾಂಗ್ ರೆಕಾರ್ಡಿಂಗ್ ಪ್ರಸಾದ್ ಸ್ಟುಡಿಯೋದಲ್ಲಿ ಹಿಂದೆ ಮೂರು ಹಾಡು ನುಡಿಸಿದ್ದೀನಿ.
ಹಾಂ. ಹಾಂ.
ನೆಕ್ಸ್ಟ್ ಡೇಗೆ ನಾನು ಬೇರೆ ಒಪ್ಕೊಂಡ್ಬಿಟ್ಟಿದ್ದೆ, ಹೋಗಿರಲಿಲ್ಲ.
ಹ್ಮ್.
ಆವತ್ತು ರವಿ ಸರ್ ಬಂದು ಹೋಗಿದ್ದಾರೆ, ನಾನು ಇರಲಿಲ್ಲ. ಅದು ಏನು ಏನಾಯಿತೋ ಏನೋ ಗೊತ್ತಿಲ್ಲ, ಆವತ್ತು ಆ ಸಾಂಗ್ ರೆಕಾರ್ಡಿಂಗ್ ಮಾಡಲಿಲ್ಲ ಅವರು, ಅದೇನು ರೀಸನ್ಸ್ ನನಗೆ ಗೊತ್ತಿಲ್ಲ.
ಹ್ಮ್.
ನೆಕ್ಸ್ಟ್ ಡೇ ನಾನು ರೆಕಾರ್ಡಿಂಗ್ ಮುಗಿಸ್ಕೊಂಡು ಇಲ್ಲಿಗೆ ಹೋದೆ, ಪ್ರಸಾದ್ ಸ್ಟುಡಿಯೋಗೆ ಹೋದೆ. ಆವತ್ತು ರೆಕಾರ್ಡ್ ಮಾಡಿದ ಹಾಡೇ ದಿಂತಗ ತತ್ತ ದಿಂತಗ ತತ್ತ ದಿಂತಗ ತತ್ತ ಧೀಮ್ ಅನ್ನೋ ಹಾಡು.
ಹ್ಮ್.
ಆ ಹಾಡಿಗೆ ಅವರು ನನಗೆ ಫಸ್ಟು Hamsalekha ಸರ್ ಅಸಿಸ್ಟೆಂಟ್ ಒಬ್ಬರಿದ್ದಾರೆ, ಶ್ಯಾಮಲ್ ರಾವ್ ಅಂತ, ಅವರು ಬಂದು ನನಗೆ ಹಾಡು ಹೇಳಿದ್ರು.
ಹ್ಮ್.
ಸರ್ ಏನು ಸಿಚುಯೇಷನ್ ಇದು ಅಂದೆ. ಸರ್ ಇದು ಇದು ಒಂದು ಹಳ್ಳಿ ಹಾಡು, ಇದರಲ್ಲಿ ಡಾನ್ಸು ಎಲ್ಲ ಇದೆ, ಸ್ವಲ್ಪ ಹೀರೋಯಿನ್ಗೆ ರೇಗ್ಸೋ ಥರನೂ ಇದೆ, ಎಲ್ಲನೂ ಇದೆ ಇದರೊಳಗೆ, ನೀವು ನೋಡಿ ನೀವು.
ಹ್ಮ್.
ಸೊ ನಾನು ಅದು ರೆಗ್ಯುಲರ್ ಪ್ಯಾಟರ್ನ್ ಮಾಡ್ದಿರಾ ಆ ಹಾಡು ಹೇಗಿದೆಯೋ ಹಾಗೆಯೇ ಒಂದು ಪ್ಯಾಟರ್ನ್ಸು ಅದಕ್ಕೆ ಫಿಕ್ಸ್ ಮಾಡಿದೆ. ಆವಾಗ ಇನ್ನೇನು ಒಂದು ರಿಹರ್ಸಲ್ ಫೈನಲ್ಗೆ ಹೋಗೋಕ್ಕೆ ಮುಂಚೆ ರಿದಮ್ ರೂಮ್ಗೆ ಬಂದು Hamsalekha ಅವ್ರು ಕೇಳ್ತಾರೆ, ಏನು ಮಾಡಿದ್ದೀರಾ ಪ್ಯಾಟರ್ನ್ ಅಂತ.
ಹ್ಮ್.
ಆ ಟೈಮ್ಗೆ ಆವತ್ತು ravichandran ಸರು ಬಂದರು,
ಮೊದಲೇ ಬಂದು.
ಮೊದಲೇ ಬಂದಿದ್ದರು. ಇಬ್ಬರೂ ಒಟ್ಟಿಗೆ ಬಂದರು ರಿದಮ್ ರೂಮ್ಗೆ. ಹಾಂ, ಏನು ವೇಣು ರೆಡಿನಾ ಪ್ಯಾಟರ್ನು ಮಾಡಿದ್ಯಪ್ಪ ಅಂದರು.
ಹಾಂ.
ಸರ್ ಮಾಡಿದ್ದೀನಿ ಸರ್, ಇದು ನೀವು ಕೇಳಿ ನೋಡಿ, ಸ್ವಲ್ಪ ಬೇರೆ ಥರ ಇದೆ, ನಿಮ್ಗೆ ಬೇಡ ಅಂದರೆ ರೆಗ್ಯುಲರ್ ಬೇರೆ ಥರನೂ ಮಾಡಿಕೊಡ್ತೀನಿ ಸರ್ ಅಂದರು. ಆ ಏನಪ್ಪ ಪ್ರೆಸೆಂಟ್ ಮಾಡು ನೋಡೋಣ ಹಂಗೆ ಅಂತಂದರು.
ಹ್ಮ್.
ಸೊ ಒಂದು ಸರಿ ನಾವು ನುಡ್ಸಿದ ತಕ್ಷಣವೇ, ಅವಾಗ ಟ್ರ್ಯಾಕ್ ಸಿಂಗರ್ ಹೇಮಂತ್ ಹಾಡ್ತಿದ್ದ, ನುಡ್ಸಿದ ತಕ್ಷಣವೇ ಅವು ರವಿ ಸರ್ ಕಡೆ ಹಿಂಗೆ ತಿರುಗಿ ನೋಡಿಬಿಟ್ಟು, ಸರ್ ನೋಡಿ ಸರ್ ಏನೋ ಹುಡುಗ ಬೇರೆ ಥರ ಮಾಡಿದ್ದಾನೆ, ಇರಲಿನಾ ಹಾಗೆ ಅಂದರು.
ಹಾಂ. ಹಾಂ.
ಫಸ್ಟ್ ಕ್ಲಾಸಾಗಿದೆ ರಾಜು, ಇರಲಿ ಬಿಡಿ, ಡ್ಯಾನ್ಸ್ ಡೈರೆಕ್ಟ್ರು ಅವರು ದುಡ್ಡು ತೊಗೊಳ್ತಾರೆ, ಅವರು ಸ್ವಲ್ಪ ಕೆಲಸ ಮಾಡಲಿ ಬಿಡಿ, ಚೆನ್ನಾಗಿದೆ ಬಿಡಿ, ನಿನ್ನೆ ಎಲ್ಲೋಗಿದ್ದೆ ನೀನು ಅಂತ ತಕ್ಷಣ ಕೇಳಿದ್ರು.
ಹಾಂ. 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 ಹ್ಮ್.
ಇಲ್ಲ ಸರ್ ನಿನ್ನೆ ಬೇರೆ ರೆಕಾರ್ಡಿಂಗ್ ಇತ್ತು. ಏನೇ ನೀನು ಇಲ್ಲಿ ಕೈ ಕೊಟ್ಬಿಟ್ಟು ಹಿಂಗೆ ಹೋಗ್ಬಿಡೋದು ನೀನು ಅಂತಂದರು ಅವರು.
ಹಾಂ.
ಅದಕ್ಕೆ ಇವ್ರಿಗೆ ಸಿಟ್ಟು ಬಂದುಬಿಡ್ತು Hamsalekha ಸರ್.
ಹಾಂ.
ಸರ್ ಅವನು ಊರಿಗೊಬ್ಬನೇ ಪದ್ಮಾವತಿ ಆಗಿಬಿಟ್ಟು ನಮ್ಮ ಕೈ ಕೊಡ್ತಾನೆ ಸರ್ ಅಂತಂದರು.
<laughs> ಹಾಂ.
ಅದೊಂದೇ ಆದರೆ ಪರವಾಗಿಲ್ಲ, ಇನ್ನೊಂದು ಒಂದು ಇನ್ಸಿಡೆಂಟ್ ಹೇಳ್ತೀನಿ ನಿಮಗೆ. ಕುವೆಂಪು ಅವರು ನಮ್ಮನ್ನೆಲ್ಲ ಬಿಟ್ಟು ಹೋದರು.
ಹ್ಮ್.
ಅವರ ಮೊದಲನೇ ವರ್ಷದ ಶ್ರದ್ಧಾಂಜಲಿ ಕಾರ್ಯಕ್ರಮ
ಹ್ಮ್.
ಗಾಯನ ಸಮಾಜದಲ್ಲಿ ಇಟ್ಕೊಂಡಿದ್ರು.
ಹ್ಮ್.
Hamsalekha ಸರ್ ಅದಕ್ಕೆ ಆರ್ಗನೈಸ್ ಮಾಡಿದ್ದಾರೆ ಆ ಶೋಗೆ.
ಓಕೆ.
ಅದಕ್ಕೆ ಒಂದಷ್ಟು ಸಾಂಗ್ಸು ಇವರೇ ಕಂಪೋಸ್ ಮಾಡಿ ಪ್ರೆಸೆಂಟ್ ಮಾಡೋದು.
ಹ್ಮ್.
ಕುವೆಂಪು ಅವರ ಸಾಹಿತ್ಯಕ್ಕೆ ಇವ್ರದ್ದೊಂದಷ್ಟು ಟ್ಯೂನು, ಇದಲ್ಲದೆ ಬೇರೆಯವ್ರು ಮಾಡಿದ್ದ ಹಾಡುಗಳು ಒಂದು ಎಂಟು ಹಾಡು ಅಂಥೇಳಿ ಒಂದು ಹತ್ತು ಹನ್ನೆರಡು ಹಾಡು ಇಟ್ಕೊಂಡಿದ್ರು.
ಹ್ಮ್. ಹ್ಮ್.
ಅದಕ್ಕೆ ನಾನು ತಬಲಾ ನುಡಿಸ್ಬೇಕಿತ್ತು.
ಹ್ಮ್.
ಆದರೆ ಆವತ್ತು ನನಗೆ ಹುಡುಗಿ ನೋಡೋಕ್ಕೆ ನಮ್ಮ ತಂದೆ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ, ಹೆಣ್ಣು ನೋಡೋ ಕಾರ್ಯಕ್ರಮ ಇಟ್ಕೊಂಡ್ಬಿಟ್ಟಿದ್ದಾರೆ.
ಹಾಂ.
ಇದು ನನಗೂ ಗೊತ್ತಿಲ್ಲ. ಇದ್ದಕ್ಕಿದ್ದಂಗೆ ಹೇಳಿದ್ರು ನಮ್ಮ ತಂದೆ, ಏ ವೇಣು ಈ ಥರ ಇದೆಪ್ಪ, ನಾಳೆ ನೀನೇನು ಕೆಲಸ ಇಟ್ಕೊಬೇಡ, ಇದು ಹೋಗ್ಬೇಕು.
ಹಾಂ ಸರ್.
ನಾನು ಹೇಳಿದೆ, ಇಲ್ಲಪ್ಪ ನನಗೆ Hamsalekha ಸರ್ದು ಕಾರ್ಯಕ್ರಮ ಇದೆ, ಕುವೆಂಪು ಅವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಇದೆ, ನಾನು ಹೋಗಲಿಲ್ಲ ಅಂದರೆ ಭಾಳ ಕಷ್ಟ.
<laughs>
ಏ ನಾನು ಫೋನ್ ಮಾಡಿ ಹೇಳ್ತೀನಪ್ಪ Hamsalekha ಅವರಿಗೆ. ಅದು ಇವರೇ ಫೋನ್ ಮಾಡಿಬಿಟ್ರು Hamsalekha ಸರ್ಗೆ.
ಹ್ಮ್. ಹಾಂ.
ಅವ್ರಿಗೆ ಭಾಳ ಗೌರವ. ಹಾಂ ಹೇಳಿ ಮೇಷ್ಟ್ರೇ ಏನು ಹಂಗೆ ಅಂತ.
ಹಾಂ. ಹ್ಮ್.
ಏ ರಾಜು ಈ ಥರ ನನ್ನ ಮಗನಿಗೆ ಹೆಣ್ಣು ನೋಡ್ತಾ ಇದ್ದೀವಪ್ಪ, ಅದರಿಂದ ನಾಳೆ ಹೆಣ್ಣು ನೋಡೋಕೆ ಹೋಗ್ಬೇಕು, ದಯವಿಟ್ಟು ಸಾಯಂಕಾಲ ಬಿಟ್ಕೊಡಿ. ಏ ಇಲ್ಲ ಮೇಷ್ಟ್ರೇ ಈ ಥರ ಪ್ರೋಗ್ರಾಮ್ ಇದೆ. ಎಷ್ಟೊತ್ತಿಗೆ ಕಾರ್ಯಕ್ರಮ? ಇಲ್ಲ ಏಳು ಗಂಟೆಗೆ ಸ್ಟಾರ್ಟ್ ಮಾಡಬೇಕು.
ಹ್ಮ್. ಹ್ಮ್.
ಹೌದಾ? ಇಲ್ಲ ನಾವು ಐದು ಗಂಟೆಗೆ ಹೋಗ್ತೀವಿ, ಆರೂವರೆ ಏಳು ಗಂಟೆಗೆ ಮುಗಿದೋಗುತ್ತೆ, ಒಂದು ಅರ್ಧ ಗಂಟೆ ಅಡ್ಜಸ್ಟ್ ಮಾಡಿ ಕಳಿಸ್ಕೊಟ್ಬಿಡ್ತೀನಿ ಅಂದರು.
ಹಾಂ.
ಅಲ್ಲೇನೋ ನಾವು ಅಂದ್ಕೊಂಡಿದ್ದ ಟೈಮ್ಗೆ ಹೋದ್ವಿ ಐದು ಗಂಟೆಗೆ. ಆದರೆ ಹುಡುಗಿ ಮನೆಯವ್ರು ಬಂದಿದ್ದು ಸ್ವಲ್ಪ ಲೇಟ್ ಆಗೋಯ್ತು ಅಲ್ಲಿಗೆ. ಎಲ್ಲೋ ಒಂದು ಜಾಗಕ್ಕೆ ಇಬ್ಬರೂ ಸೇರೋ ಒಂದು ಪಾಯಿಂಟ್ ಇತ್ತು ಆ ಜಾಗಕ್ಕೆ, ಹಾಗಾಗಿ ಅಲ್ಲಿ ಲೇಟ್ ಆಗೋಯ್ತು.
ಹ್ಮ್.
ಅಲ್ಲಿ ಏನಾಗಿದೆ ಕಾರ್ಯಕ್ರಮದಲ್ಲಿ, ನಾನು ಬರಲಿಲ್ಲ ಅನ್ನೋ ಸಿಟ್ಟಿಗೆ ಯಾವುದೋ ಒಂದು ಒಡೆದೋಗಿರೋ ತಬಲಾ ತೊಗೊಂಬಂದು ಕುವೆಂಪು ಅವರ ಫೋಟೋ ಮುಂದೆ ಇಟ್ಟು, ಇಡೀ ಕಾರ್ಯಕ್ರಮದಲ್ಲಿ ಎಲ್ಲೂ ತಬಲಾನೇ ಬಳಸ್ತೀರಾ, ಬರೀ ಹಾಡು ಹಾಡಿ ಪ್ರೋಗ್ರಾಮ್ ಮುಗಿಸಿದ್ದಾರೆ.
ಓಕೆ.
ಅಷ್ಟು ಅವ್ರಿಗೆ ನನ್ನ ಮೇಲೆ ಅಭಿಮಾನ,
ಅಷ್ಟು ಹರ್ಟ್.
ಅಷ್ಟು ಅವ್ರಿಗೆ ನಾನು ಹೋಗಲಿಲ್ಲ ಅನ್ನೋದು ಅಷ್ಟು ಅವ್ರಿಗೆ ಕೋಪ ಬಂದಿತ್ತು, ಬೇಜಾರಾಗಿತ್ತು ಅವತ್ತು.
ಹ್ಮ್. ಎಂತ.
ಆಮೇಲೆ ಆ ಒಂದು ವಾರ ನಾನು ಅವ್ರಿಗೆ ಅವ್ರ ಹತ್ರನೂ ಸುಳಿಲಿಲ್ಲ, ಇನ್ನೆಲ್ಲಿ ಅವ್ರಿಗೆ ಆ ಸಿಟ್ಟು ಕಡಿಮೆ ಆಗೋವರೆಗೂ ಹೋಗೋದು ಬೇಡ ಅಂಥೇಳಿ. ಆಮೇಲೆ ಮೆಲ್ಲಗೆ ಹೋಗಿ ಮಾತಾಡಿಸಿ ಅವ್ರನ್ನ. ಅಷ್ಟು ಪ್ರೀತಿ ಅದು ಅದಾಗುತ್ತೆ.
ಹ್ಮ್.
ಅದು ಒಂದು ಭಾಳ ವರ್ಷಗಳು ಒಡನಾಟ ಒಟ್ಟಿಗೆ ನುಡ್ಸ್ ದಿನಾ ಬೆಳಗ್ಗೆ ಸಿಗ್ತಿರ್ತೀವಲ್ಲ, ದಿನಾ ಬೆಳಗ್ಗೆ ಒಂದು ಸಾಂಗ್ ರೆಕಾರ್ಡಿಂಗು, ರೀ ರೆಕಾರ್ಡಿಂಗು, ಮತ್ತು ಇನ್ನೇನೋ ಒಂದು ಕಂಪೋಸಿಂಗು, ಬೆಳಗ್ಗೆ ಏಳು ಗಂಟೆಗೆ ಎಲ್ಲೋ ಹೋಟ್ಲಲ್ಲಿ, ಇನ್ಯಾವುದೋ ಸ್ಟುಡಿಯೋದಲ್ಲಿ, ಇನ್ಯಾವುದೋ ರಾತ್ರಿ ಇದ್ದಕ್ಕಿದ್ದಂಗೆ ರೆಕಾರ್ಡಿಂಗು. ಇದು ಯಾವುದು ಬಾನಲ್ಲೇ ಮಧುಚಂದ್ರಕ್ಕೆ ಅನ್ನೋ ಪಿಕ್ಚರ್ಗೆ ಬೇರೆ ಯಾವುದೋ ಪಿಕ್ಚರ್ದು ಸಾಂಗ್ ರೆಕಾರ್ಡಿಂಗು, ರೀ ರೆಕಾರ್ಡಿಂಗ್ ಮುಗಿಸಿ ರಾತ್ರಿ ಹನ್ನೆರಡು ಗಂಟೆಗೆ ಇದ್ದಕ್ಕಿದ್ದಂಗೆ ಹೇಳಿದ್ರು, ವೇಣು ಪ್ರಸಾದ್ ಸ್ಟುಡಿಯೋಗೆ ಬಂದ್ಬಿಡಪ್ಪ ಹಂಗೆ ಅಂಥೇಳಿ.
ಹ್ಮ್. ಹ್ಮ್.
ಸೊ ರಾತ್ರಿ ಹನ್ನೆರಡು ಗಂಟೆಲಿ ಶುರು ಮಾಡಿ ಎರಡೂವರೆಯಲ್ಲಿ ಮುಗಿಸಿದ್ವಿ ಅದು.
ಹ್ಮ್.
ಬೆಳಿಗ್ಗೆ ಶೂಟಿಂಗಿಗೆ ಕೊಡಬೇಕು. ಹೀಗೆ ಅವರು ಹೇಳಿದಾಗ ನಾನು ಯಾವತ್ತೂ ಇಲ್ಲ ಅಂದವನಿಲ್ಲ.
ಸೊ ಹಾಗಾಗಿ ಅವ್ರಿಗೆ ನನ್ನ ಮೇಲೆ ಒಂದು ಥರ ಮಗನಿಗಿಂತ ಜಾಸ್ತಿ ಅಭಿಮಾನ, ಪ್ರೀತಿ.
ಅದಕ್ಕೆ ಹರ್ಟ್ ಆಗಿದ್ದಾರೆ ಸರ್ ಅವ್ರು, ನೀವು ಬಂದಿಲ್ಲ ಅನ್ನೋ ಕಾರಣಕ್ಕೆ.
ಹಾಂ, ಅವರು ಇರ್ಬೋದು.
ಹ್ಞೂ ಸರಿ, ಮುತ್ತಿನ ಹಾರ ಚಿತ್ರದ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಆ ಸಾಂಗ್ಸ್ ರೆಕಾರ್ಡಿಂಗ್.
ಹಾಂ ಹಾಂ, Very good. ಮುತ್ತಿನ ಹಾರ ನೋಡಿ, ಕನ್ನಡದ ಮೊದಲನೆಯ six six tracks stereophonic recording.
ಹೌದು.
ಸೊ ಆವಾಗ ಸಂಕೇತ್ ಸ್ಟುಡಿಯೋದಲ್ಲಿ ಇದ್ದಿದ್ದೇ ಒಂದು thirty five M M negative sound recorder.
ಹ್ಞೂ ಹ್ಞೂ ಹ್ಞೂ
So ಇದಕ್ಕೆ ಬೇಕಾಗಿ ಅವರು ಇನ್ನೂ ಎರಡು ಹೊಸ ಮಷಿನ್ನ ತರಿಸಿದ್ರು, ಸಿಕ್ಸ್ ಟ್ರ್ಯಾಕ್ ಮಾಡಬೇಕು ಅನ್ನೋದಕ್ಕೋಸ್ಕರ. ಅದರಲ್ಲಿ ಸಿಕ್ಸ್ ಟ್ರ್ಯಾಕ್ಸಲ್ಲೂ ಮ್ಯೂಸಿಕ್ ಬರುತ್ತೆ, ಇನ್ನು ಎರಡು ಟ್ರ್ಯಾಕಲ್ಲಿ main female voice, male voice ಬರುತ್ತೆ, ಇನ್ನೆರಡು ಟ್ರ್ಯಾಕಲ್ಲಿ ಕೋರಸ್ ವಾಯ್ಸಸ್ ಬರುತ್ತೆ, ಸ್ಟೀರಿಯೋ.
ಹ್ಞೂ ಹ್ಞೂ
ಆರು ಟ್ರ್ಯಾಕಲ್ಲಿ ಮ್ಯೂಸಿಕ್ಕು. ಯಾಕೆಂದರೆ ಮುತ್ತಿನ ಹಾರಗೆ Hamsalekha ಸರ್ ಬಳಸಿದ್ದು ನಲವತ್ತು ವಯಲಿನ್ನು, ಆರು ಚೆಲ್ಲೋ, ನಾಲ್ಕು ಡಬಲ್ ಬೇಸು, ಎಂಟೋ ಹತ್ತೋ ವಿಯಾಲು.
ಹಾಂ,
ಈ ಸೆಕ್ಷನ್ನೇ ನನ್ನ ಪ್ರಕಾರ ಅರವತ್ತು ಜನನೋ ಅರವತ್ತೈದು ಜನನೋ ಇದ್ರು.
Sixty five.
Sixty five people of violin section. ಆಮೇಲೆ ರಿದಮ್ ಸೆಕ್ಷನ್ ಹತ್ತು ಜನ, ಕೋರಸ್ ಸೆಕ್ಷನ್ನು ಹದಿನೆಂಟು ಜನನೋ ಇಪ್ಪತ್ತು ಜನನೋ, flutes, double flute, keyboard, electric guitar, bass guitar, ಸಿಕ್ಕಾಪಟ್ಟೆ.
ಹಾಂ. ಹ್ಞೂ
ಸಂಕೇತ್ ಸ್ಟುಡಿಯೋದಲ್ಲಿ ಜಾಗನೇ ಇಲ್ಲದಷ್ಟು ಮ್ಯೂಸಿಷಿಯನ್ಸು ರಿಹರ್ಸಲ್ ಮಾಡುವಾಗ. ಬಟ್ ಅದು ಸಿಕ್ಸ್ ಟ್ರ್ಯಾಕ್ ಸ್ಟೀರಿಯೋಫೋನಿಕ್ ಆದ್ದರಿಂದ ಬರೀ ಮೊದಲಿಗೆ keyboards, rhythm tracks, voice track ಮಾತ್ರ ರೆಕಾರ್ಡ್ ಮಾಡಿ, ಆಮೇಲೆ ವೋ ವಯಲಿನ್ಸ್ ಎಲ್ಲ ಓವರ್ ಡಬ್ ಮಾಡಿ, ಆಮೇಲೆ ಫ್ಲೂಟ್ಸ್ ಮಿಕ್ಸ್ ಮಾಡಿ, ಅದಕ್ಕೆ ಅದು six tracks, first it's first of its kind.
ಹ್ಞೂ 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 Okay.
ಹಾಗೇ ಮೊದಲನೆಯ D T S
A K forty seven.
E K forty seven.
ಹ್ಞೂ
ಅಂದರೆ ಆವಾಗ ಅದಕ್ಕೆ ರೆಕಾರ್ಡ್ ಮಾಡಲಿಕ್ಕೆ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಇನ್ನೂ ಫೆಸಿಲಿಟಿ ಇರಲಿಲ್ಲ.
ಹ್ಞೂ
ಅದಕ್ಕೆ ಏನು ಮಾಡಿದ್ವಿ, ಅದನ್ನು ಮಾತ್ರ ಸಾಂಗ್ ಟ್ರ್ಯಾಕ್ ಮಾತ್ರ ಇಲ್ಲಿ ಆಕಾಶ ಆಡಿಯೋದಲ್ಲಿ ರೆಕಾರ್ಡ್ ಮಾಡಿದ್ವಿ. ಆಗೂ ಅದು ಬಿಡಲಿಲ್ಲ ಅವರು, ಇಲ್ಲೇ ಮಾಡೋಣ ನಾವು ಸಾಂಗ್ ಟ್ರ್ಯಾಕು, ಅದನ್ನು ತೊಗೊಂಡೋಗಿ ಅಲ್ಲಿ ಡಿ ಟಿ ಎಸ್ಸಲ್ಲಿ ಏನು ಬೇಕೋ ಅದು ಮಿಕ್ಸ್ ಮಾಡೋಣ ಅಂಥೇಳಿ ಅಲ್ಲಿಂದ ಚೆನ್ನೈಗೆ ತೊಗೊಂಡೋಗಿ ಎ ವಿ ಎಮ್ ಜಿ ಸ್ಟುಡಿಯೋದಲ್ಲಿ ಅದಕ್ಕೆ ಬೇಕಾದ ಮಿಕ್ಸಿಂಗ್, ತಬಲಾ, ಆಮೇಲೆ ಬ್ರಾಸ್ ಸೆಕ್ಷನ್ನು, ಕೋರಸ್ಸು ಇದೆಲ್ಲ ಅಲ್ಲಿ ಮಿಕ್ಸ್ ಮಾಡಿ, ಆಮೇಲೆ ರೀ ರೆಕಾರ್ಡಿಂಗು ಹನ್ನೆರಡು ದಿವಸನೋ ಹದಿಮೂರು ದಿವಸನೋ ಅಲ್ಲೇ re recording with heavy orchestra.
ಹ್ಞೂ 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 ಓಕೆ.
ಯಾಕೆಂದರೆ ಡಿ ಟಿ ಎಸ್ ಮಾಡೋದಕ್ಕೆ ಅಲ್ಲೇ ಅಲ್ಲೇ ರೆಕಾರ್ಡಿಂಗ್ ಮಾಡಬೇಕು ಅನ್ನೋದಕ್ಕೋಸ್ಕರ ಅದನ್ನು ಮಾಡಿದ್ವಿ. ಈ ಥರ ಭಾಳಷ್ಟು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ ಅವರು. ಹೊಸ ಹೊಸದೆಲ್ಲ ಅವರೇ ಮಾಡಿದ್ದು ಮೊದಲಿಗೆ ಕರ್ನಾಟಕದಲ್ಲಿ.
ಹ್ಞೂ ಹ್ಞೂ
ಡಿ ಟಿ ಎಸ್ ಇರ್ಬೋದು, ಸಿಕ್ಸ್ ಟ್ರ್ಯಾಕ್ ಸ್ಟೀರಿಯೋಫೋನಿಕ್ ಇರ್ಬೋದು, ಈ ಒಂದು ಕ್ಲಾಸಿಕಲ್ ಬೇಸ್ಡ್ ಮಾಡಿದ್ದಿರ್ಬೋದು, ವೆಸ್ಟರ್ನ್ ಟೈಪ್ ಮಾಡೋದಿರ್ಬೋದು, ಇನ್ನೂ ಹಲವಾರು ಭಾಳಷ್ಟು ಮಾಡಿದ್ದು ಅವರು.